మహనీయుడ నీ రుణము ఏమిస్తే తీరునయ్యా బాబా సాహెబు నీ రుణము. ఎలా తీరునయ్యా మహనీయుడ నీ రుణము, ఏమిస్తే తీరునయ్యా బాబా సాహెబు నీ రుణము. వెలకట్టలేనిదయ్యా మహనీయుడ నీ జ్ఞానం, వెలకట్టలేనిదయ్యా మహనీయుడ నీ జ్ఞానం, ప్రశ్నించలేనిదయ్యా అంబేద్కర్ నీ శీలం. ఎలా తీరునయ్యా మహనీయుడ నీ రుణము, ఏమిస్తే తీరునయ్యా బాబా సాహెబు నీ రుణము, ఏమిస్తే తీరునయ్యా బాబా సాహెబు నీ రుణము. వేల మంది దేవుళ్ళు వెలసిన ఊరి చివర బ్రతుకే, వందలాది దేవతలు పుట్టిన అంటరాని బ్రతుకే. వేల మంది దేవుళ్ళు వెలసిన ఊరి చివర బ్రతుకే, వందలాది దేవతలు పుట్టిన అంటరాని బ్రతుకే. బాబా సాహెబు పుట్టిండు మా బ్రతుకుల కట్టం చెప్పిండు, వెలివేసిన మా జీవితాలలో వెలుగులు నింపిండు. ఎలా తీరునయ్యా మహనీయుడ నీ రుణము, ఏమిస్తే తీరునయ్యా బాబా సాహెబు నీ రుణము, ఏమిస్తే తీరునయ్యా బాబా సాహెబు నీ రుణము. స్త్రీలకు హక్కులు వద్దన్నారు గాంధీ నెహ్రూలు, చదువుకుంటే చనిపోతారని శాస్త్రాల్లో రాశారు. స్త్రీలకు హక్కులు వద్దన్నారు గాంధీ నెహ్రూలు, చదువుకుంటే చనిపోతారని శాస్త్రాల్లో రాశారు. స్త్రీ జాతికే విముక్తి లేనిదే ప్రగతే లేదన్నా, స్త్రీ జాతికి హక్కులు వద్దంటే పదవే వదిలేసా. ఎలా తీరునయ్యా మహనీయుడ నీ రుణము, ఏమిస్తే తీరునయ్యా బాబా సాహెబు నీ రుణము, ఏమిస్తే తీరునయ్యా బాబా సాహెబు నీ రుణము. నీ విగ్రహాలకు పూల దండలేస్తేనే తీరేనా, ఏడాదికొకసారి జై భీమ్ అంటే విముక్తి కలిగేనా. నీ రచనలను చదవకుంటే చరిత్ర తెలిసేనా, నీ రచనలను చదవకుంటే చరిత్ర తెలిసేనా. తెలుగుల నిందన చేయకుండా నీ వారసులయ్యేమా. ఎలా తీరునయ్యా మహనీయుడ నీ రుణము, ఏమిస్తే తీరునయ్యా బాబా సాహెబు నీ రుణము, ఏమిస్తే తీరునయ్యా బాబా సాహెబు నీ రుణము, ఏమిస్తే తీరునయ్యా బాబా సాహెబు నీ రుణము. జై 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 భీమ్.
జై భీమ్, జై భీమ్.
ನಾವು ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಒಂದು ನೂತನವಾಗಿ ಕೋಲಾರ ಜಿಲ್ಲೆಯ ಮೂಡಣ ಬಾಗಿಲಿನ ಮುಳಬಾಗಿಲು ತಾಲೂಕಿನಲ್ಲಿ, ಅಂದರೆ ಉದಯಿಸುವ ಸೂರ್ಯನ ಮೂಡಣ ದಿಕ್ಕಿನಲ್ಲಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನಲ್ಲಿ ನಾವು ಮೊದಲ ಸಭೆ ಇದು. ಅಂದರೆ ರಿಪಬ್ಲಿಕನ್ ಸಂಘಟನೆಯ ಮೊದಲ ಸಭೆ. ರಿಪಬ್ಲಿಕನ್ ಸೇನೆಯ ಅನೇಕ ಸಭೆಗಳನ್ನು ಮಾಡಿದ್ವಿ. ಆ ಸಭೆಗಳನ್ನು ಮಾಡಿದಂಥ ನನ್ನ ಪರಮಪೂಜ್ಯ ಗುರುಗಳು, ನನ್ನ ಕಲಿಕಾ ಗುರುಗಳು, ನನ್ನ ವಿದ್ಯಾಭ್ಯಾಸವನ್ನು ಅರಿತು ನನ್ನನ್ನು ಒಬ್ಬ ಉತ್ತಮವಾದಂಥ ನಾಯಕನನ್ನು ಮಾಡಲಿಕ್ಕೆ ಶ್ರಮಪಟ್ಟಂಥ ನನ್ನ ಗುರುಗಳು ಶ್ರೀ ದಿವಂಗತ ಶ್ರೀ ಆಯುಷ್ಮಾನ್ ಜಿಗ್ನೇಶ್ ಶಂಕರಣ್ಣನವರು. ಅವರು ಈ ತಾಲಿಗೆ ನಮ್ಮನ್ನು ಆಗಲಿ 1 ವರ್ಷಗಳ ಕಾಲವಾಯಿತು. ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಗುರುಗಳ ಪಾದಗಳಿಗೆ ಅಭೂತವಾದಂಥ ಭೀಮ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಅವರ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ನನ್ನ ಸಮಕಾಲೀನ ಹೋರಾಟಗಾರರು, ನನ್ನ ಜೊತೆಗೂಡಿ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಬೆಳಕೂರು ವೆಂಕಟೇಶ್ ಸಾರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ನಾವು ಹುಟ್ಟಾಕಿದ್ವಿ. ರಿಪಬ್ಲಿಕನ್ ಸೇನೆಯಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಾದ ಕಾರಣದಿಂದಾಗಿ ನಾವು ರಿಪಬ್ಲಿಕನ್ ಸಂಘಟನೆಯನ್ನು ಹುಟ್ಟಾಕುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕಾಗಿತ್ತು. ಬಹುಶಃ ನಾವು ರಿಪಬ್ಲಿಕನ್ ಸೇನೆಯನ್ನು ತೊರೆಯಬಾರ್ದಾಗಿತ್ತು. ಆದ್ರೂ ಅನಿವಾರ್ಯತೆ, ತೊರೆಯುವಂಥ ಅನಿವಾರ್ಯತೆಯಿಂದಾಗಿ ನಾವು ಕೆಲವು ಮಾಧ್ಯಮಗಳಲ್ಲಿ ಹರಿದಾಡುವಂಥದ್ದನ್ನು ನೋಡಿ ನಾನು ನನ್ನ ಸಮಕಾಲೀನವರು, ನನ್ನ ಸಹಚರರು, ನನ್ನ ಅನುಪಚರರು ಕೂಡ ಬೆಳತೂರು ವೆಂಕಟೇಶ್ ಅವರು, ಅವರಿಗೆ ನಾನು ದೂರವಾಣಿಯ ಮೂಲಕ ನಾನು ಕರೆ ಮಾಡಿದಂಥ ಸಮಯದಲ್ಲಿ ನಾವು ಬೇಡ, ಆದರೂ ನಾವು ಜಿಗಣಿ ಶಂಕರಣ್ಣವರ ಜೊತೆಗೂಡಿ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿದ್ದೀವಿ. ಮಾವಳ್ಳಿ ಶಂಕರಣ್ಣವ್ರ ಜೊತೆಯಲ್ಲಿ ನಾವು ಹೋರಾಟಗಳು ಮಾಡಿದ್ದೀವಿ, ವೆಂಕಟಮ್ಮನವ್ರ ಜೊತೆಯಲ್ಲಿ ಹೋರಾಟಗಳು ಮಾಡಿದ್ದೀವಿ, ಒಟ್ಟಾರೆ ಸಾಗರನ್ನ ಎಲ್ಲರ ಜೊತೆಯಲ್ಲಿ ಹೋರಾಟಗಳು ಮಾಡಿದ್ದೀವಿ. ಅತಿ ಶೀಘ್ರವಾಗಿ ನಾವು ಅಷ್ಟೊಂದು ತೀರ್ಮಾನ ತಗೊಳ್ಳೋದು ಅಷ್ಟೊಂದು ಸಮಂಜಸವಾಗಿ ಕಾಣಲ್ಲ ಅಂತ ಕೂಡ ಹೇಳಿದ್ರು ನಮ್ಮ ರಾಜ್ಯಾಧ್ಯಕ್ಷರು ವೆಂಕಟೇಶ್ ಅವರು, ಬೆಳ್ತೂರು ವೆಂಕಟೇಶ್ ಸರ್ ಅವರು. ಆದ್ರೂ ಯಾಕಂತ ಹೇಳಿದ್ರೆ ಅದರಲ್ಲಿ ಬಹಳಷ್ಟು ನಾವು ರಿಪಬ್ಲಿಕನ್ ಸೇನೆಯಲ್ಲಿ ಅಂದರೆ ರಿಪಬ್ಲಿಕನ್ ಸೇನೆಯಲ್ಲಿ ಬಹಳಷ್ಟು ಸೀನಿಯರಿಟಿ ಅಂತ ಹೇಳಿದ್ರೆ, ಆ ರಿಪಬ್ಲಿಕನ್ ಸೇನೆ ಹುಟ್ಟೋದಕ್ಕಿಂತ ಮೊದಲಿನಿಂದಲೂ ಪ್ರಜಾವಿಮೋಚನೆ ಚಳವಳಿ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆ ಮತ್ತು ಸಂಘಟನೆಗಳು ಹುಟ್ಟಾಗಿದ್ದಂಥ ನಮ್ಮ ಗುರುಗಳ ಜೊತೆಲೆಲ್ಲ ನಾವು ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದಂಥ ಸಮಯದಲ್ಲಿ ಎಲ್ಲ ಸ್ವಲ್ಪ ಯಾಕೋ ನಮ್ಮಲ್ಲಿ ಯಾಕೆ ತಾರತಮ್ಯಗಳು ಬಂದಿರೋ ಕಾರಣದಿಂದಾಗಿ, ಆ ಮನಸ್ಸುಗಳು ಒಡೆದ ಕಾರಣದಿಂದಾಗಿ ನಾವು ರಿಪಬ್ಲಿಕನ್ ಸಂಘಟನೆಯನ್ನ ಕಟ್ಟುವಂಥ ಅನಿವಾರ್ಯತೆ ಬಂತು. ಅನೇಕ ಸಂಘಟನೆಗಳಿದೆ, ಆದರೂ ನಮ್ಮದು ಒಂದು ಸಂಘಟನೆ. ನಾನು ನಮ್ಮ ಸಂಘಟನೆ ಹೇಳಿದೆ, ನಮಗೂ ವೆಂಕಟೇಶ್ ಸರ್ಗೆ, ನಮ್ಮ ಬೆಂಕಿ ವೆಂಕಟ ನಮ್ಮ ರಾಜ್ಯಾಧ್ಯಕ್ಷರಿಗೆ, ಸರ್ ಏನು ಮಾಧ್ಯಮಗಳಲ್ಲಿ ಬೇರೆ ರೀತಿ ಹರಿದಾಡ್ತಾ ಇದೆ, ನಾವು ಬೇರೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬೇಡ ಬೇಡ ಅಂತ ಹೇಳಿದ್ರು. ಆದರೆ 9 ಗಂಟೆ ರಾತ್ರಿ ನಾನು ಕರೆ ಮಾಡಿದೆ, ಅವ್ರು ಬೇಡ ಅಂತ ಹೇಳಿದ್ರು. ಅದಕ್ಕೆ ಮೊದಲೇ ನಾನು ಈ ಸಂಘಟನೆ ಹುಟ್ಟಾಕ್ಬಿಟ್ಟೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲ ಬಾರಿ ನಾಮಕರಣ ಮಾಡಿ ನನ್ನ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನನಗಿಂತ 2 ವರ್ಷಗಳ ಅನುಭವ ನಮ್ಮ ವೆಂಕಟೇಶ್ ಸರ್ 2-3 ವರ್ಷಗಳ ಅನುಭವ ಕಾರಣದಿಂದಾಗಿ ಅವರನ್ನು ರಾಜ್ಯಾಧ್ಯಕ್ಷರ ಪಟ್ಟಕ್ಕೇರಿಸಿ ಅವರನ್ನು ರಾಜ್ಯಾಧ್ಯಕ್ಷರಾಗಿ ನಾವು ಇವತ್ತಿನ ದಿವಸ ಅವರ ಹಿಂಬಾಲಕರಾಗಿದ್ದೀವಿ. ಈ ಕಾರಣದಿಂದಾಗಿ ಆ ಅನುಭವದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆ ಮತ್ತು ಪ್ರಜಾ ವಿಮೋಚನೆ ಚಳವಳಿಗಳಲ್ಲಿ ನಾವು ಭಾಗಿಯಾಗಿ ಹಸಿವು, ಅವಮಾನ, ಅಸ್ಪೃಶ್ಯತೆಯ ಒಂದು ವ್ಯಾಕುಲಗಳಲ್ಲಿ ನಾವು ಭಾಗಿಯಾಗಿ, ಹೋರಾಟಗಳಲ್ಲಿ ಭಾಗಿಯಾಗಿ ಅನೇಕ ರೀತಿಯ ಹೋರಾಟಗಳನ್ನು ನಾವು ಮಾಡಿದ್ವಿ. ತಕ್ಕ ಮಟ್ಟಿಗೆ ಹೋರಾಟಗಳಲ್ಲಿ ಭಾಗಿಯಾಗಿ ತಕ್ಕ ಮಟ್ಟಿಗೆ ನಾವು ಹೋರಾಟಗಳನ್ನು ಯಶಸ್ವಿಗೊಳಿಸಿರ್ತಕ್ಕಂಥವ್ರು ಕೂಡ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಕುಮಾರ್ ಅಂತ ಹೇಳಿದ್ರು, ಅವರು ಕಾರಣಾಂತರದಿಂದ ಬರಲಿಲ್ಲ. ಜೊತೆಗೆ ಅವರನ್ನು ಸಹ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯಲ್ಲಿ ರಾಜ್ಯ ಖಜಾಂಚಿಯಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಅವರು ಸಹ ರಿಪಬ್ಲಿಕನ್ ಸೇನೆಯನ್ನು ತೊರೆದು ನಮ್ಮನ್ನು ಹಿಂಬಾಲಿಸಿ ಅವರು ಸಹ ರಿಪಬ್ಲಿಕನ್ ಸಂಘಟನೆಗೆ ಬಂದರು. ಅವರು ಬಂದ ನಂತರ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜ್ಯ ಹೋರಾಟಗಾರ್ತಿಯಾದಂಥ ನಮ್ಮ ಅಶ್ವಿನಿ ಮೇಡಮ್ನವರು ಸಹ ನಮ್ಮ ಹಿಂಬಾಲಕರಾಗಿಯೇ ಬಂದರು. ಅವರೂ ಸಹ ಈ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಒಂದು ಮೇರು ನಾಯಕಿ ಅಂತಲೂ ಕೂಡ ನಾನು ಹೇಳ್ತೇನೆ. ಹೋರಾಟಗಾರ್ತಿ, ನಾಯಕಿಯ ಜೊತೆಗೆ ಹೋರಾಟಗಾರ್ತಿ ಅಂತ ಕೂಡ ನಾನು ಹೇಳಿ ನಾ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಒಂದು ಸಂಘಟನೆಯಲ್ಲಿ ಅನೇಕ ರೀತಿಯಾದಂತಹ ಸರ್ಕಾರವನ್ನಾಗಲಿ ಯಾವ ಅಧಿಕಾರಿಗಳಾಗಲಿ ನಾವು ಸಂಬಂಧಪಟ್ಟಂಥ ಸಂಘಟನೆಯ ರೂಪುರೇಷೆಗಳನ್ನು ಮತ್ತು ಸಿದ್ಧಾಂತಗಳನ್ನು ಅಳವಡಿಸುವ ಹೋರಾಟಗಳು ಮಾಡ್ತೀವಿ. ಅದರ ವಿರುದ್ಧವಾಗಿ ಮತ್ತು ಅದರ ತತ್ಸಂಬಂಧವಾಗಿ ಏನಾದರೂ ನಡೆದಿದ್ದೆ ಆದಲ್ಲಿ ಯಾವ ಇಲಾಖೆ ಆದ್ರೂ ನಾವು ಬಿಡಲ್ಲ.
ನಮಗೆ ಮುಖ್ಯ ನಮ್ಮ ಒಂದು ಹೋರಾಟಗಾರ. ಯಾಕಂತ ಹೇಳಿದ್ರೆ ಸರ್ಕಾರದಿಂದ ಅನೇಕ ಸವಲತ್ತುಗಳಿದೆ, ಎಲ್ಲ ಇದೆ. ಆ ಸವಲತ್ತುಗಳಿಗಾಗಿ ಇವರು ಬಡವರಿದ್ದಾರೆ, ಅಲ್ಪಸಂಖ್ಯಾತ SC ಇದ್ದಾರೆ, ST ಇದ್ದಾರೆ, OBC ಇದ್ದಾರೆ, ಮೈನಾರಿಟಿ ಇದ್ದಾರೆ, ಅನೇಕ ರೀತಿಯಾದಂಥ ಜನ ಸಮುದಾಯನ ಹೊಂದಿರತಕ್ಕಂಥ ಈ ಭಾರತ ದೇಶ ಒಂದೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಸಂಘಟನೆಯೂ ಅಲ್ಲ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅಂತ ಹೇಳಿದ್ರೆ ಎಲ್ಲ ಜಾತಿಯ ಸಮುದಾಯಗಳು ಹೊಂದಿರತಕ್ಕಂಥ ಈ ಸಂಘಟನೆ ಇದು. ಅನೇಕ ಧರ್ಮಗಳಿದೆ, ಅನೇಕ ಪಂಥಗಳಿದೆ, ಅನೇಕ ಜಾತಿಗಳಿದೆ, ಅನೇಕ ಉಪಜಾತಿಗಳಿದೆ. ಎಲ್ಲ ಜಾತಿಗಳಿಗೂ ಒಳಗೊಂಡಂಥ ಈ ಸಂಘಟನೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ. ಆ ಒಂದು ರಿಪಬ್ಲಿಕನ್ ಸಂಘಟನೆಯಲ್ಲಿ ನಮ್ಮ ರಾಜ್ಯ ನಾಯಕರಾದಂತಹ, ರಾಜ್ಯ ಅಧ್ಯಕ್ಷರಾದಂತಹ, ನಮ್ಮ ನಿಮ್ಮೆಲ್ಲರ ಎಲ್ಲರೂ ನೆಚ್ಚಿನ ನಾಯಕರಾದಂತಹ ನಮ್ಮ ಬೆಳ್ತೂರು ವೆಂಕಟೇಶ್ ಸರ್ ಇದ್ದಾರೆ. ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಕೂಡ ನಾನು ಅವ್ರ ಬಳಿನೂ ಹಂಚ್ಕೋಬೋದು. ನನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚಿಕ್ಕಾಣ ಎಂಬಂತ ನನ್ನ ಜೊತೆನೂ ಹಂಚ್ಕೋಬೋದು. ಜಿಲ್ಲಾಧ್ಯಕ್ಷರಾದಂತಹ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಅಂದರೆ ಅವರು ಸಹ ಈ ಸಂಘಟನೆಗಳಲ್ಲಿ ತುಂಬ ಸಣ್ಣ ವಯಸ್ಸಾದರೂ ಅನೇಕ ಹೋರಾಟಗಳಲ್ಲಿ ಭಾಗಿರ್ತಕ್ಕಂಥ ನಮ್ಮ ಅಮರೇಶ್ ಅವರಿದ್ದಾರೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಮಂಜುನಾಥ್ ಅವರಿದ್ದಾರೆ. ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ತಿಪ್ಪಯ್ಯ ಅವರಿದ್ದಾರೆ. ನಮ್ಮ ರಾಜ್ಯ ಮಹಿಳಾ ಹೋರಾಟಗಾರತಕ್ಕಂಥ ಮಹಿಳೆಯರು ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ರಾಜ್ಯ ಮಹಿಳಾ ಹೋರಾಟಗಾರ್ತಿಯಾದಂಥ ನಮ್ಮ ಅಶ್ವಿನಿ ಮೇಡಮ್ ಇದ್ದಾರೆ. ರಾಜ್ಯಾಧ್ಯಕ್ಷರಾದ ಶಕುಂತಲಾ ಮೇಡಮ್ ಅವರು ಇದ್ದಾರೆ. ನಿಮ್ಮ ಸಮಸ್ಯೆಗಳನ್ನು ಹಂಚ್ಕೋಬೋದು. ಮಧ್ಯರಾತ್ರಿ ನೀವು ದೂರವಾಣಿ ಮೂಲಕ ನೀವು ಕರೆ ಮಾಡಿದಂಥ ಸಮಯದಲ್ಲಿ ಕೂಡ ನಮ್ಮ ಮೇಡಮ್ ಸ್ಪಂದಿಸ್ತಾರೆ. ನಿಮ್ಮ ನಂಬರ್ ತಗೊಳ್ರಿ, ತಗೊಂಡು ನೀವು ಅಷ್ಟೇ ನಿಮ್ಮ ಸಮಸ್ಯೆಗಳೇನೇ ಇದ್ರು ನಮ್ಮ ಸಾರಿಗೆ ಕರೆ ಮಾಡಿ ಎಲ್ಲರೂ ನಂಬರ್ ತಗೊಳ್ರಿ. ಇದು ನಾವು ಕೆಲವರೆಲ್ಲ ಯಾರು ಇದೆಲ್ಲ ಹೇಳಲ್ಲ. ಏನಾದ್ರು ಇದ್ರೆ ನೇರವಾಗಿ ನನ್ನ ಕೇಳ್ರಿ, ಅವ್ನು ಯಾರು ಕೇಳ್ಬೇಡ್ರಿ, ನಾನೇ ಮಾಡ್ತೀನಿ, ನಾನೇ ಇತ್ಯರ್ಥ ಮಾಡ್ತೀನಿ ಅಂತ ಹೇಳ್ತಾರೆ. ನಮ್ಮ ಸಂಘಟನೆ ಆ ಥರ ಎಲ್ಲರೂ ತಗೋಬೋದು. ರಾಜ್ಯ ನಾಯಕರುಗಳ ಒಂದು ಫೋನ್ ನಂಬರ್ಸ್ ಅಂದ್ರೆ ಮೊಬೈಲ್ ನಂಬರ್ಸ್ ಎಲ್ಲ ತಗೊಂಡು ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಅವ್ರ ಹತ್ರ ಹಂಚ್ಕೋಬೋದು. ಇದೇನು ನಾವೇನು ಇದು ಪುಗ್ಸಟ್ಟೆಗೆ ಬಂದಿರ್ತಕ್ಕಂಥ ಸಂಘಟನೆ. ನಾವು ಯಾರು ದುಡ್ಡು ಕೊಟ್ಟು ನಾವು ಇಲ್ಲಿ ಬಂದ್ರೆ ಅಂತ ಕರೆಯೋರಲ್ಲ, ನಾವು ದುಡ್ಡು ಕೊಡೋಂಥವ್ರು ಅಲ್ಲ. ನಿಮ್ಮ ಸಮಸ್ಯೆಗಳೇನೇ ಇರಲಿ ನಾವು ಬಗೆಹರಿಸ್ತೀವಿ. ಸಮಯ ಬಂದಾಗ ಅದಕ್ಕೆಲ್ಲದಕ್ಕೂ ನಾವು ಸ್ಪಂದಿಸ್ತೀವಿ. ಸ್ಪಂದಿಸುವಂಥ ಸಂಘಟನೆ ನಾವೊಂದು. ಆದ ಕಾರಣದಿಂದಾಗಿ ನಾವು ಈ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ಬಹಳ ಶ್ರಮಪಟ್ಟು ಕಟ್ಟಿದ್ದೀವಿ. ಎಲ್ಲರೂ ಹೇಳಿದ್ರು, ಅಯ್ಯೋ KS ಕಟ್ಟರು ಡುಮ್ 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 ಅಂತ ಹೊಟ್ಟೋಯ್ತು, KJS ಕಟ್ಟರು ಡುಮ್ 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 ಅಂತ ಹೊಂಟಾಯ್ತು, PVCನಲ್ಲಿ ಕೂಡ ಡುಮ್ ಡುಮ್ ಅಂತ ಬಂದ್ಬಿಟ್ರು. ಈ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಷ್ಟು ಮಾತ್ರ ಮಾಡ್ತಾರೆ ಅನ್ನುವಂಥದ್ದು ನಾನು ಕೇಳಿದ್ದೀನಿ. ಕೇಳ್ಪಟ್ಟ ಕಾರಣದಿಂದಾಗಿ ಇವತ್ತು ದಿವಸ ಕಾರಣ ಏನಂತ ಹೇಳಿದ್ರೆ, ನಾನು ನಮ್ಮ ಒಂದು ಶಾಸಕರ ಒಂದು ಮಾತಿಗೆ ಕಿವಿ ಕೊಟ್ಟು ನನ್ನ ಹೋರಾಟಗಳನ್ನು ಸ್ವಲ್ಪ ನಾನು ತಡ ಮಾಡಿದೆ.
ನೀನು ಕಾಂಗ್ರೆಸ್ಸಲ್ಲಿ ನಿಮಗೆ ಉತ್ತಮವಾದಂಥ ಒಂದು ಸ್ಥಾನವನ್ನು ಕೊಡ್ತೀವಿ, ನೀನು ಇನ್ನೊಂದು ಕೊಡ್ತೀವಿ ಇನ್ನೊಂದು ಕೊಡ್ತೀವಿ ಆಸೆಯನ್ನು ತೋರಿಸಿದ ಕಾರಣದಿಂದಾಗಿ ನಾನು ಇವತ್ತು ದಿವಸ ಹೋರಾಟಗಳನ್ನು ಬದಿಗೊತ್ತಿ ನಾನು ಕಾಂಗ್ರೆಸ್ನ ಒಂದು ಹಿಂಬಾಲಕರಾಗಲಿಕ್ಕೆ ಕಷ್ಟಪಟ್ಟು ಈಗಲೂ ಕಾಂಗ್ರೆಸ್ನಲ್ಲಿದ್ದೇನೆ. ಆದರೂ ಕಾಂಗ್ರೆಸ್ ತೊರೆಯುವಂಥ ಸಂದರ್ಭ ಬಂದಿದೆ. ನಾನು ಕಾಂಗ್ರೆಸ್ ತೊರೆದು ನನ್ನ ಹೋರಾಟಗಳನ್ನು ಮುಂದಿನ ನನ್ನ ಗುರುಗಳು ಯಾವ ರೀತಿ ಅವರ ಜೊತೆಗೂಡಿ ಹೋರಾಟಗಳನ್ನು ಮಾಡಿದ್ರು ಅದೇ ರೀತಿಯಾದ ಹೋರಾಟಗಳನ್ನು ಮಾಡಲಿಕ್ಕೆ ನಾನು ಸಜ್ಜಾಗಿದ್ದೀನಿ. ಯಾರೇ ಯಾವ ಯಾವ ಅಧಿಕಾರ ಇದೆ, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಗೂ ಧಿಕ್ಕಾರ ಆಗ್ತೀನಿ, ಸಮಾಜ ಕಲ್ಯಾಣಕ್ಕೆ ಮೇಲೆ ಇರ್ತಕ್ಕಂಥ ನರಸಿಂಹಯ್ಯ ಅವ್ರಿಗೂ ಧಿಕ್ಕಾರ ಆಗ್ತೀನಿ. ಏನೇನು ಅವ್ರ ತಾತ ಮನೆ ಸೊತ್ತೇನಲ್ಲ, ಪೊಲೀಸ್ ಇಲಾಖೆ ಅವ್ರ ತಾತನ ಮನೆ ಸೊತ್ತೇನಲ್ಲ, ಸರ್ಕಾರದ ಅಧಿಕಾರಿಗಳು ಅವ್ರ ತಾತ ಮನೆ ಸೊತ್ತುಗಳೇನಲ್ಲ, ಅವ್ರ ಅಪ್ಪನ ಮನೆ ಸೊತ್ತುಗಳೇನು, ನಮಗೆ ಬಂದಿರತಕ್ಕಂಥ ಅನುದಾನಗಳು. ಈಗ ನೋಡಿ ಇಲ್ಲಿ ಸರ್, ದಯವಿಟ್ಟು ಇದನ್ನ ಹೈಲೈಟ್ ಮಾಡಿ. ಈಗ ಸಮಾಜ ಕಲ್ಯಾಣ ಅಧಿಕಾರಿಗಳಾದಂಥ ಮೇಲೆ ಈಗ ಹಾಲಿ ಚಾಲ್ತಿಯಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಅಧಿಕಾರಿಗಳು ನರಸಿಂಹರಯ್ಯನವರಿಗೆ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರ ಆಗ್ತಾ ಇದ್ದೀನಿ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕನಾರಾಯಣ ನಾನು ಧಿಕ್ಕಾರ ಆಗ್ತಾ ಇದ್ದೀನಿ. ಈಗ ಎಷ್ಟು ಜನ ನಿಂತ್ಕೊಂಡಿದ್ದಾರೆ, ಒಂದು 100 ಚೇರ್ ಇರೋಂಥ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಈ ಕಚೇರಿ ಯಾತಕ್ಕೆ ಬೇಕು? ಅವ್ರು ಮುಚ್ಚಲಿ, ಮುಚ್ಚಿಬಿಡಿ, ಯಾರಿಗೂ ಕೊಡಬಾರ್ದು, ಅವ್ರಿಗೆ ನಾಚಿಕೆ ಆಗ್ಬೇಕು. ಈಗ ಕುತ್ಕೊಂಡು AC ಹಾಕೊಂಡು, AC ಮೇಲೆ ಕುತ್ಕೊಂಡು AC ರೂಮಲ್ಲಿ ಊಟ ಮಾಡ್ತಿದ್ದಾರೆ. ಅದಕ್ಕೆ ಆಗುತ್ತೆ ಡೈನಿಂಗ್ ರೂಮಲ್ಲಿ ಇಲ್ಲ, ಡೈನಿಂಗಲ್ಲಿ ಊಟ ಮಾಡಿ ಏನು ಇವ್ರು ತಾತನ ಮನೆ ಸುತ್ತೇನು? ಇವ್ರು ಎಲ್ಲ ಕೂತ್ಕೊಳ್ಳೋದು ಊಟ ಮಾಡೋದಕ್ಕೆ ಒಂದು ಚೇರ್ ಇಲ್ಲ, ಒಂದು ಕುರ್ಚಿ ಇಲ್ಲ, ಒಂದು ಫ್ಯಾನ್ ಇಲ್ಲ, ಒಂದು ಇದು ಮಾಡಿಬಿಟ್ಟು ಇದೇನಿದು? ಇದು ಒಂದು ಸಮಾಜ ಕಲ್ಯಾಣ ಇಲಾಖೆಗೆ ಸುಮಾರು ಮೋರ್ ದೆನ್ ಕ್ರೋರ್ ಪ್ರಾಜೆಕ್ಟ್ ಇದೆ. ಇವ್ರ ಕೈಯಿಂದ ಕೊಡ್ಬೇಕಾ? ಈ ಬಂದಿರತಕ್ಕಂಥ ಸಂಭಾವನೆಗಳು ಸಾಲದ ಅಂತ ಹೇಳ್ಬಿಟ್ಟು ಬಂದಿರತಕ್ಕಂಥ ಅನುದಾನಗಳೆಲ್ಲ ಇವರ ನೋಡ್ಬಿಟ್ಟು ಈ ನರಸಿಂಹಯ್ಯ ಅವರು ನಾಚಿಕೆ ಆಗುತ್ತೆ. ದಯವಿಟ್ಟು ನರಸಿಂಹಯ್ಯ ಅವರೇ, ಮುಂದಿನ ಸಭೆಗಳಲ್ಲಿ ಏನಾದರೂ ಈ ಸಭೆಯಲ್ಲಿ ನಾನು ನಿಮಗೆ ದಯವಿಟ್ಟು ಎಚ್ಚರಿಕೆ ಅಲ್ಲ, ದಯವಿಟ್ಟು ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಮನವಿ ಮಾಡಿ ಕೇಳ್ತಾ ಇದ್ದೀನಿ. ನೀವು ಏನಾದರೂ ಮುಂದಿನ ಸಭೆಗಳಲ್ಲಿ ಏನಾದರೂ ಈ ರೀತಿಯಾಗಿ ಏನಾದರೂ ಸಭೆಗಳಲ್ಲಿ ಏನಾದರೂ ಕುರ್ಚಿಗಳಿಲ್ಲ, ಚೇರ್ಗಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನರಸಿಂಹಯ್ಯನವರ ಮೊದಲಿಗೆ ನಿಮ್ಮ ವಿರುದ್ಧವಾಗಿಯೇ ಹೋರಾಟ, ಇದೇ ಕಚೇರಿಯ ಮುಂದೆ ನಿನ್ನ ವಿರುದ್ಧವಾಗಿ ಹೋರಾಟವನ್ನು ನಂಬ್ಕೊಳ್ತೀನಿ. ನೀವು ರಾಜಕಾರಣಿ ಹೇಳ್ತೀರಾ ಹೇಳ್ಕೊಳ್ಳಿ, I don't care. ರಾಜಕಾರಣಿಗಳೆಲ್ಲ ನೋಡಿ ಬಂದಿದ್ದೆ. ದಯವಿಟ್ಟು ನೀವು ಮನದಟ್ಟು ಮಾಡಿಕೊಂಡು ಎಲ್ಲ ಚೇರುಗಳನ್ನು ಎಲ್ಲ ಇರ್ತಕ್ಕಂಥ ಸರ್ಕಾರ ನಿಮ್ಮ ಕೈಯಿಂದ ಕೊಡೋಂಥದ್ದೇನಿಲ್ಲ, ಬೇಜಾನ್ ಫಂಡಿದೆ, ಸಮಾಜ ಕಲ್ಯಾಣ ಇಲಾಖೆ ಬೇಜಾನ್ ಫಂಡಿದೆ. ಆಕ್ರೆ ತಗೊಂಡು ಬಂದು ನಿಮ್ಮ ತಾತ ಮನೆ ಸ್ವತ್ತುಗಳನ್ನ ನೀವು ಹಾಕ್ಬೇಡ್ರಿ, ಅಧಿಕಾರಿಗಳು ಯಾರು ಹಾಕ್ಬೇಡ್ರಿ, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳಲ್ಲಿ ನೀವು ಎಲ್ಲರೂ ಹಾಕ್ರಿ. ಎಲ್ಲ ಅಧಿಕಾರಿಗಳಿಗೂ ನಾವು ಅದೇ ನಮ್ಗೆ ಕಲಿಸ್ಕೊಟ್ಟಿರ್ತಕ್ಕಂಥ ನನ್ನ ಗುರುಗಳ ಮಾತುಗಳನ್ನು ನಾನು ನನ್ನ ಶೈಲಿಯಲ್ಲೇ ನಾನು ಬಳಸ್ತೀನಿ. ನಾನೇನು ಇವ್ರ ಹತ್ರ ಭಿಕ್ಷೆ ಬಿಡಕ್ಕೆ ಹೋಗಲ್ಲ. ಸಮಯ ಬಂದಾಗ ಅವರ ವಿರುದ್ಧ ಕೂಡ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಸಮಾಜ ಕಲ್ಯಾಣ ಅಧಿಕಾರಿಗಳಾದಂಥ ನರಸಿಂಹಯ್ಯನವರೇ, ಮತ್ತೆ ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮೂಲಭೂತ ಸೌಕರ್ಯಗಳು, ಸಮಾಜ ಕಲ್ಯಾಣ ಇಲಾಖೆಗೆ ಬಂದಿರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಸರಿಯಾಗಿ ಒದಗಿಸ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವು ಇದನ್ನೇನಾದರೂ ಮನದಟ್ಟು ಮಾಡಿಕೊಂಡು ಮೂಲಭೂತ ಸೌಕರ್ಯಗಳ ಕುರ್ಚಿ, ಚೇರು ಮತ್ತೊಂದು ಮತ್ತೊಂದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಇಲ್ಲ, ನಾಳೆ ಮಾಡೋ ಅಂದ್ರೆ ನಾಳೆ ಮಾಡ್ಬಿಡ್ತೀನಿ. ಈಗ ಕುತ್ಕೊಂಡ್ರೆ ಕೂಡ ಈಗಲೇ ಕುತ್ಕೊಂಡು ನಾವು ಮಾಡ್ತೀನಿ ನಿಮ್ಮ ವಿರುದ್ಧವಾಗಿ. ದಯವಿಟ್ಟು ಈಗಲೇ ಕೊಟೇಶನ್ ಹಾಕಿ ನಿಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಅನುದಾನವನ್ನು ಇದಕ್ಕೆ ಬಳಸಿ. ನೀನೇನು ಪಾಕೆಟ್ ದುಡ್ಡು ಬೇಡ, ನೀನು ಇಲ್ಲಿಂದ ಎತ್ಕೊಂಡು ಹೋಗ್ತೀಯ ಪ್ಯಾಕೆಟನ್ನು, ಪಾಕೆಟ್ ತುಂಬಿಸ್ಕೊಂಡು ಹೋಗ್ತೀಯ, ಪಾಕೆಟನ್ನು ನೀನೇನು ಖರ್ಚು ಮಾಡ್ತೀಯ? ದಯವಿಟ್ಟು ಇದನ್ನ ಈ ಒಂದು ಕಚೇರಿಗೆ ಬೇಕಾಗ್ತಕ್ಕಂಥ ಎಲ್ಲ ಸಲಕರಣೆಗಳನ್ನು ನೀನು ಒದಗಿಸ್ಬೇಕಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯಲ್ಲಿ ನಾವು ಮುಳಬಾಗಿಲು ತಾಲೂಕಿನಲ್ಲಿ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಎಲ್ಲ ನಾಯಕರುಗಳನ್ನು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಮಹಿಳಾ ಹೋರಾಟಗಾರ್ತಿ, ನಮ್ಮ ಜಿಲ್ಲಾಧ್ಯಕ್ಷರುಗಳು ಅವರು ಪ್ರಸ್ತಾವ ಮಾಡ್ತಾ ಅವರೇ ಅವ್ರ ಕೈಯಿಂದ ನೇಮಕ ಮಾಡಿಸಿ ನಾವು ಪುಷ್ಪಮಾಲೆಯನ್ನು ಆರಿಸಿ ಈ ಒಂದು ಮುಳಬಾಗಿಲು ತಾಲೂಕಿಗೆ ಯಥೇಚ್ಛವಾದಂತಹ ಅನುದಾನಗಳಿರ್ತಕ್ಕಂಥದ್ದು. ಇದು ಒಂದು ಮೀಸಲು ಕ್ಷೇತ್ರ. ಇಲ್ಲಿ ಅನೇಕ ರೀತಿಯಿಂದ SC ಇದ್ದಾರೆ, ST ಇದ್ದಾರೆ, OBC ಇದ್ದಾರೆ, ಇಸ್ಲಾಮಿಕ್ ಮತಬಾಂಧವರಾದಂಥ ನಮ್ಮ ಮುಸ್ಲಿಮಾನ್ ಮತಬಾಂಧವರು ಇದ್ದಾರೆ, ಮತ್ತು ಕ್ರಿಶ್ಚಿಯನ್ ಇದ್ದಾರೆ, ಕ್ರೈಸ್ತ ಮತಬಾಂಧವರು ಇದ್ದಾರೆ. ಇವ್ರಿಗೆಲ್ರಿಗೂ ಬರುವಂಥ ಅನುದಾನಗಳನ್ನು ನಾವು ಎಲ್ಲರೂ ಒಗ್ಗೂಡಿ ಅವರಿಗೆ ಆದಂಥ 22.5ರ ಅನುದಾನಗಳಿವೆ, 18% ಅನುದಾನಗಳಿವೆ, ಅವರಿಗೆ ಆದಂಥ ಮನೆಗಳಿವೆ, ಅನೇಕ ಯೋಜನೆಗಳಿದೆ. ಅದನ್ನ ಎಲ್ಲವನ್ನ ನಾವು ಇವರಿಗೆ ಸಕಾಲಕ್ಕೆ ಒದಗಿಸಲಿ, ಸಿಗಲಿ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಹೋರಾಟಗಳನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಮುಳಬಾಗಿಲು ತಾಲೂಕಿಗೆ ಹೊಸ ಒಂದು ಪದಾಧಿಕಾರಿಗಳನ್ನು ನೇಮಿಸುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ನನ್ನ ರಿಪಬ್ಲಿಕನ್ ಸಂಘಟನೆಯ ನಾಯಕ ವೃಂದದವರಿಗೆ ಜೈ ಭೀಮ್ ನಮನಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.